ಸರ್ ಸ್ನೇಹಿತರೆ, ನೋಡಿ, ಈ ಥರದ ಒಂದು ಇಪ್ಪತ್ತು ಮರ ಮೇಲಿದೆ, ಇಪ್ಪತ್ತು ಇಪ್ಪತ್ತೈದು ಮರ ಇದೆ ನೋಡಿ. ಎಲ್ಲ ಫಲ ಬಂತಿರೋ ಮರಗಳು. ಸೂಪರ್ ಆಗಿದೆ ಜಾಗ ಮಾತ್ರ. ರೆಡ್ ಸಾಯಿಲು, ಸಾಯಿಲ್ ಬಂದು ರೆಡ್ ಸಾಯಿಲು. ಒಂದು ಬೋರ್ವೆಲ್ ಇದೆ. ಮೂವತ್ತೊಂಬತ್ತು ಕುಂಟೆ ಆರ್ ಟಿ ಸಿ. ಈ ಥರ ಕ ನೋಡಿ ಮಣ್ಣು ಸೂಪರ್ ಆಗಿದೆ, ರೆಡ್ ಸಾಯಿಲು.
ಹತ್ತು ಕುಂಟೆ ಬರ್ತವೆ, ಹತ್ತುವರೆ.
ಒತ್ತುವರಿ ಒಂದು ಹತ್ತು ಕುಂಟೆ ಬರ್ಬೋದು. ಇದು ತೆಂಗು, ಸುತ್ತ ತೆಂಗಿದೆ. ಅಲ್ಲಿವರೆಗೂ ಭತ್ತ ಕಾಣಿಸ್ತಿದೆಯಲ್ಲ ಅಲ್ಲಿವರೆಗೂ ಒಂದನ್ನು ಭತ್ತ ಇದೆಯಲ್ಲ ಅಲ್ಲಿವರೆಗೂ ಬರುತ್ತೆ ಜಾಗ. ನಿಮ್ಮ ರೋಡ್ ಸ್ಪೇಸ್ ಬಂದು ಇಲ್ಲಿಂದ ಇಲ್ಲಿ ಗಂಟ, ಈ ತೇವ್ರು ಇದೆಯಲ್ಲ ಇಲ್ಲಿ ಗಂಟ ಬರುತ್ತೆ. ಏಕ ಉದ್ದಕ್ಕೆ ಚೆನ್ನಾಗಿದೆ ಜಾಗ ಮಾತ್ರ. ಬಾಕ್ಸ್ ಸ್ಕ್ವೇರಾಗಿ ಮೂವತ್ತ ಒಂಬತ್ತು ಕುಂಟೆ ಬಂದಿರೋಂಥ ಜಾಗ. ಸ್ಕೂಟ್ರ್ ನಿಂತಿಲ್ಲ, ಅದೇ ರಸ್ತೆ ಇದು. ಸೂಪರ್ ಐತೆ ಜಾಗ.
ತೋರು, ಅದನ್ನು ತೋರು.
ಮೆಟ್ಲಿಂಗ್ ಆಗೈತೆ ರಸ್ತೆ. ಒಂದು ಅರ್ಧ ಕಿಲೋಮೀಟ್ರ್ ಮಣ್ಣು ರೋಡ್ ಬರ್ಬೇಕು ಇದಕ್ಕೆ. ಅದು ಸ್ಟೇಟ್ ಹೈವೇಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಮಣ್ಣು road, Metalling road metalling road.
ಎಟ್ಟಿಂಗ್ road.
ನೀವು ಬೆಂಗಳೂರಿಂದ ಬಸ್ಸು ಸಹ ಅಲ್ಲಿ ಬರ್ಬೋದು ಈ ಜಾಗದ ಹತ್ರ ಆರಾಮಾಗಿ.
ಎಂಟು ಕಿಲೋಮೀಟ್ರ್ ಕೆ ಎಮ್
ಇದೇ ರಸ್ತೆ ಕೆ ಎಮ್ ದೊಡ್ಡಿಂದ ಒಂದು ಹತ್ತು ಕಿಲೋಮೀಟ್ರು, ಹಲ್ಗೂರಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ.
ಎಂಟು ಎಂಟು.
ಜಾಗ ಚೆನ್ನಾಗೈತೆ ನೋಡಿ. ಇದು ರಸ್ತೆ, ಅದೇ ಜಮೀನು. ಮೂವತ್ತ ಒಂಬತ್ತು ಕುಂಟೆ ಬಂದಿರೋಂಥ ಜಾಗ. ಸೂಪರ್ ಆಗೈತೆ ಸಾಯಿಲು, ರೀಸನಬಲ್ ರೈಟು ಸಹ ಆಗುತ್ತೆ ಇದು.